ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಶಿಕ್ಷೆ ಶಿಕ್ಷೆ ವಿಧಿಸಿದಂಥ ರೀತಿ ಇವತ್ತು ಜಗತ್ತಿನಾದ್ಯಂತ ತೀವ್ರ ಚರ್ಚೆಗೆ ಒಳಪಟ್ಟಿದೆ. ಒಂದಷ್ಟು ಮಂದಿ ಆ ಶಿಕ್ಷೆಯ ರೀತಿಯನ್ನ ಬೆಂಬಲಿಸ್ತಾ ಇದ್ರೆ ಇನ್ನೊಂದಷ್ಟು ಮಂದಿ ಕಟುವಾಗಿ ಇದನ್ನ ಟೀಕಿಸ್ತಾ ಇದ್ದಾರೆ. ಇಲ್ಲೇನಾಗಿದೆ ಅಂದ್ರೆ, ಓರ್ವ ಹಂತಕ ಒಂದು ಕುಟುಂಬದಲ್ಲಿನ ಹದಿಮೂರು ಮಂದಿಯ ಪ್ರಾಣವನ್ನ ತೆಗೆದಿದ್ದ. ಆತನಿಗೆ ಯಾವುದೋ ಹಳೆ ದ್ವೇಷ ಇತ್ತಂತೆ. ಆ ದ್ವೇಷವನ್ನ ತೀರಿಸಿಕೊಳ್ಳುವಂತ ಉದ್ದೇಶದಿಂದ ಅತ್ಯಂತ ನಿರ್ದಯವಾಗಿ ಹದಿಮೂರು ಮಂದಿಯನ್ನ, ಅದರಲ್ಲಿ ಮಹಿಳೆಯರಿದ್ರು, ಮಕ್ಕಳಿದ್ರು, ಒಟ್ಟಾರೆಯಾಗಿ ಇಡೀ ಕುಟುಂಬದ ಪ್ರಾಣವನ್ನ ಆತ ತೆಗೆದಿದ್ದ. ಅಂತಿಮವಾಗಿ ಆತನಿಗೆ ಯಾವ ರೀತಿ ಶಿಕ್ಷೆಯನ್ನು ವಿಧಿಸಲಾಗಿದೆ ಗೊತ್ತಾ? ಸಾವಿರಾರು ಜನರ ಸಮ್ಮುಖದಲ್ಲಿ, ಅಂದ್ರೆ ಸುತ್ತಮುತ್ತ ನಿಂತ್ಕೊಂಡು ಜನ ನೋಡುವಂತಹ ಸಂದರ್ಭದಲ್ಲೇ, ಸಾರ್ವಜನಿಕರ ಎದುರಲ್ಲೇ ಆತನಿಗೆ ಶಿಕ್ಷೆಯನ್ನು ವಿಧಿಸಲಾಗಿದೆ. ಅದು ಯಾವ ರೀತಿ ಹೇಗೆ ಅಂದ್ರೆ, ಈ ಹದಿಮೂರು ಮಂದಿ ಸಾವನ್ನಪ್ಪಿದ್ರಲ್ಲ ಈತನಿಂದಾಗಿ, ಆ ಹದಿಮೂರು ಮಂದಿ ಸಾವನ್ನಪ್ಪಿದ ಕುಟುಂಬದಿಂದ ಹದಿಮೂರು ವರ್ಷದ ಬಾಲಕನೊಬ್ಬನನ್ನ ಕರ್ಕೊಂಡು ಬಂದು ಆತನ ಕೈಗೆ ಪಿಸ್ತೂಲನ್ನ ನೀಡಲಾಗಿದೆ. ಸರ್ಕಾರವೇ ಆತನಿಗೆ ಗುಂಡು ಹೊಡೆಯೋದಕ್ಕೆ ಸೂಚನೆಯನ್ನು ಕೊಡುತ್ತೆ. ಅಂತಿಮವಾಗಿ ಸಾರ್ವಜನಿಕರ ಎದುರುಗಡೆನೆ ಆ ಹಂತಕನಿಗೆ ಈ ಹದಿಮೂರು ವರ್ಷದ ಬಾಲಕ ಗುಂಡನ್ನ ಹೊಡೆದಿದ್ದಾನೆ, ಆ ಹಂತಕನ ಪ್ರಾಣವನ್ನ ತೆಗೆದಿದ್ದಾನೆ. ಈ ವಿಚಾರ ಇದೀಗ ನಾನಾ ರೀತಿಯಲ್ಲಿ ಚರ್ಚೆಗೆ ಒಳಪಟ್ಟಿದೆ. ಏನಿದು ಘಟನೆ ಎನ್ನುವಂತ ವಿವರವನ್ನ ಗಮನಿಸ್ತಾ ಹೋಗೋಣ. ಎಲ್ಲಾಗಿದ್ದು ಏನ್ ಕತೆ ಅಂತ ಹೇಳಿ. ಬಂಧುಗಳೇ, ಈ ಘಟನೆ ನಡೆದಿದ್ದು Afghanistan ದಲ್ಲಿ ಕೋಶ್ತ್ ಎನ್ನುವಂತಹ ಪ್ರಾಂತ್ಯದಲ್ಲಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸದ್ಯ ಅಲ್ಲಿ ತಾಲಿಬಾನಿಗಳ ಆಡಳಿತ ಇದೆ. ಸದ್ಯ ಶರಿಯಾ ಕಾನೂನನ್ನ ಅಲ್ಲಿ ಜಾರಿಗೆ ತರಲಾಗಿದೆ. ಅಲ್ಲಿನ ಕಾನೂನು ಹೇಗಿದೆ ಅಂದ್ರೆ ಕಣ್ಣಿಗೆ ಕಣ್ಣು ಎನ್ನುವಂತ ಕಾನೂನು. ಈ ತಾಲಿಬಾನಿಗಳು ಈ ರೀತಿಯಾಗಿ ಶಿಕ್ಷೆಯನ್ನು ಕೊಡೋದು ಹೊಸ ವಿಚಾರ ಅಲ್ಲ, ಹಿಂದಿನಿಂದಲೂ ಕೂಡ ಅದು ನಡ್ಕೊಂಡು ಬಂದಿದೆ. Afghanistan ದ ಶಿಕ್ಷೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ಜಗತ್ತಿನಾದ್ಯಂತ ಆಗಾಗ ಚರ್ಚೆ ಆಗ್ತಿರುತ್ತೆ. ನಮ್ಮ ದೇಶದಲ್ಲೂ ಕೂಡ ನಾವು ಚರ್ಚೆ ಮಾಡ್ತಿರ್ತೀವಿ. ಶಿಕ್ಷೆ ಕೊಟ್ರೆ ಈ ತಾಲಿಬಾನಿಗಳ ರೀತಿಯಲ್ಲಿ ಕೊಡಬೇಕು, ಕಾಲ್ ತೆಗೆದ್ರೆ ಕಾಲೇ ತೆಗಿಬೇಕು, ಕೈ ತೆಗೆದ್ರೆ ಕೈಯೇ ತೆಗಿಬೇಕು ಎನ್ನುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಆಗಾಗ ಚರ್ಚೆ ಮಾಡ್ತಾ ಇದ್ವಿ. ಆದರೆ ತಾಲಿಬಾನಿಗಳು ಇತ್ತೀಚೆಗೆ ಹೊಸ ರೀತಿಯಾದಂಥ ಆಡಳಿತವನ್ನ ಕೊಡೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ರು. ಅಂದ್ರೆ ಇದು ಮಾಡರ್ನ್ ಏರಾ. ಆ ಕಾರಣಕ್ಕಾಗಿ ಹಿಂದೆ ಕೊಟ್ಟ ರೀತಿಯಲ್ಲೇ ಶಿಕ್ಷೆಯನ್ನು ಕೊಡಬಾರ್ದು, ಅಥವಾ ಹಿಂದೆ ಇದ್ದಂಥ ಕಾನೂನನ್ನೇ ನಾವೀಗ ಪಾಲನೆಯನ್ನು ಮಾಡ್ಕೊಂಡು ಹೋಗಬಾರ್ದು, ಅಥವಾ ಹಿಂದೆ ಇದ್ದಂಥ ಆಡಳಿತದ ರೀತಿಯಲ್ಲೇ ನಾವು ಇರಬಾರ್ದು, ಒಂದಷ್ಟು ಬದಲಾವಣೆಯನ್ನು ತರಬೇಕು ಎನ್ನುವಂಥ ರೀತಿಯಲ್ಲಿ. ಹೀಗಾಗಿ ಈ ಹೊಸ ಯುಗದ ತಾಲಿಬಾನಿಗಳು ಕೊಟ್ಟಂತ ಈ ಶಿಕ್ಷೆ ಇದೀಗ ಸಾಕಷ್ಟು ಚರ್ಚೆಗೆ ಒಳಪಟ್ಟಿದೆ. ಅದರ ಡೀಟೇಲ್ ಅನ್ನ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮಂಗಳ್ ಎನ್ನುವಂತಹ ಓರ್ವ ವ್ಯಕ್ತಿ, ಆತ ಕೋಶ್ತ್ ಎನ್ನುವಂತಹ ಪ್ರಾಂತ್ಯದವನೇ. ಅಬ್ದುಲ್ ರಹಮಾನ್ ಅನ್ನುವಂಥವನ ಕುಟುಂಬದ ಮೇಲೆ ಆತನಿಗೊಂದು ಹಳೆಯ ದ್ವೇಷ ಇತ್ತಂತೆ. ಹಿಂದಿನಿಂದಲೂ ಕೂಡ ಆ ಕುಟುಂಬದ ನಡುವೆ ಒಂದು ಜಿದ್ದು ಸೇಡು ಅಂತದೆಲ್ಲವೂ ಕೂಡ ನಡ್ಕೊಂಡು ಬಂದಿತ್ತು. ಅಂತಿಮವಾಗಿ ಹತ್ತು ತಿಂಗಳ ಹಿಂದೆ ಈ ಮಂಗಳ್ ಏನು ಮಾಡ್ತಾನೆ ಅಂದ್ರೆ, ಈ ಅಬ್ದುಲ್ ರಹಮಾನ್ ಕುಟುಂಬವನ್ನ ಹೊಂಚು ಹಾಕಿ ಒಂದಷ್ಟು ಜನರನ್ನ ತನ್ನ ಜೊತೆಗೆ ಸೇರಿಸಿಕೊಂಡು ಒಟ್ಟಾರೆಯಾಗಿ ಹದಿಮೂರು ಮಂದಿಯ ಪ್ರಾಣವನ್ನ ಆತ ತೆಗೆದಿದ್ದ. ಅಬ್ದುಲ್ ರಹಮಾನ್ ಸೇರಿದಂತೆ ಆತನ ಪತ್ನಿ, ಆತನ ಮಕ್ಕಳು, ಕುಟುಂಬದಲ್ಲಿ ಇದ್ದಂಥ ಬೇರೆ ಬೇರೆಯವರು, ಚಿಕ್ಕ ಮಕ್ಕಳು, ಮಹಿಳೆಯರು ಅನ್ನೋದನ್ನು ಕೂಡ ನೋಡದೆ ಅತ್ಯಂತ ನಿರ್ದಯವಾಗಿ ಅವರ ಶಿರಚ್ಛೇದನವನ್ನ ಮಾಡಿದ್ದ. ಒಟ್ಟಾರೆಯಾಗಿ ಹದಿಮೂರು ಮಂದಿಯ ಪ್ರಾಣವನ್ನ ತೆಗೆದಿದ್ದ.
ಅದಾದ ನಂತರ ಅಲ್ಲಿ ಕಾನೂನು ಪ್ರಕ್ರಿಯೆ ಆರಂಭ ಆಗುತ್ತೆ. ಕೇವಲ ಹತ್ತು ತಿಂಗಳಲ್ಲಿ ಈ ಪ್ರಕರಣದ ವಿಚಾರಣೆಯನ್ನ ನಡೆಸಿ ಅಂತಿಮ ತೀರ್ಪನ್ನ ಅಲ್ಲಿನ ಕೋರ್ಟ್ಗಳು ಕೊಡ್ತಾ ಹೋಗುತ್ತೆ. ನಮ್ಮಲ್ಲೂ ಕೂಡ ಕಾನೂನು ರೀತಿಯಲ್ಲಿ ಒಂದಷ್ಟು ಅವಕಾಶವನ್ನ ಮಾಡಿಕೊಡಲಾಗುತ್ತಲ್ಲ. ಕೆಳ ಹಂತ ನ್ಯಾಯಾಲಯ ತೀರ್ಪನ್ನ ಕೊಟ್ರೆ ಹೈಕೋರ್ಟ್ಗೆ ಹೋಗ್ಬೋದು, ಹೈಕೋರ್ಟ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಈ ರೀತಿಯ ಒಂದಷ್ಟು ಅವಕಾಶಗಳನ್ನು ಮಾಡಿಕೊಡಲಾಗುತ್ತಲ್ಲ, ಅಲ್ಲೂ ಕೂಡ ಅದೇ ರೀತಿಯಾಗಿ ಅವಕಾಶವನ್ನು ಮಾಡಿಕೊಡಲಾಯಿತು. ಮೊದಲಿಗೆ ಕೆಳ ಹಂತದ ನ್ಯಾಯಾಲಯ ಆತ ಮಾಡಿದಂತಹ ತಪ್ಪಿಗೆ ಆತನಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸುತ್ತೆ. ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ ಅಂದ್ರೆ ಕಾನೂನು ಪ್ರಕ್ರಿಯೆ ತುಂಬಾ ಲಾಂಗ್ ಆಗ್ಲಿಲ್ಲ. ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ದೇಶದ ಕಾನೂನು ವ್ಯವಸ್ಥೆ ಬಗ್ಗೆ ಯಾಕೆ ಆಗಾಗ ಆಕ್ರೋಶ ವ್ಯಕ್ತವಾಗ್ತಿರುತ್ತೆ ಅಂದ್ರೆ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ ಈ ರೀತಿಯಾಗಿ ಟೈಮ್ ತೆಗೆದುಕೊಳ್ಳುತ್ತೆ. ಅದರಲ್ಲಿ ಹಾಗಾಗ್ಲಿಲ್ಲ. ಕೇವಲ ಕೆಲವೇ ಕೆಲವು ತಿಂಗಳಲ್ಲಿ, ಮೂರು ತಿಂಗಳೋ ಎರಡೂವರೆ ತಿಂಗಳಲ್ಲೋ ಕೆಳ ಹಂತದ ನ್ಯಾಯಾಲಯ ತನ್ನ ತೀರ್ಪನ್ನ ಪ್ರಕಟ ಮಾಡಿಬಿಡುತ್ತೆ. ಈತ ಅಪರಾಧಿ, ಈತನಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಬೇಕು ಎನ್ನುವಂತ ರೀತಿಯಲ್ಲಿ. ಅದಾದ ನಂತರ ಆತ ಮೇಲ್ಹಂತದ ಕೋರ್ಟ್ಗೆ ಹೋಗ್ತಾನೆ, ಅಲ್ಲೂ ಕೂಡ ಅದೇ ರೀತಿ ತೀರ್ಪು ಬರುತ್ತೆ. ಅಂತಿಮವಾಗಿ ಆತ ಸುಪ್ರೀಂ ಕೋರ್ಟ್ಗೆ ಹೋಗ್ತಾನೆ, ಸುಪ್ರೀಂ ಕೋರ್ಟ್ ಕೂಡ ಅದೇ ರೀತಿಯಾದಂಥ ತೀರ್ಪನ್ನು ಕೊಡುತ್ತೆ. ಅಂತಿಮವಾಗಿ ಅಲ್ಲಿನ ಸರ್ವೋಚ್ಚ ನಾಯಕ ಹಿಬತುಲ್ಲಾ ಕೂಡ ಆ ತೀರ್ಪನ್ನ ಅನುಮೋದಿಸ್ತಾರೆ, ಆತನಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಬೇಕು ಎನ್ನುವಂತ ರೀತಿಯಲ್ಲಿ. ಓಕೆ, ಆತ ಮಾಡಿದಂಥ ತಪ್ಪಿಗೆ ಮೂರು ಕೋರ್ಟ್ಗಳು ಕೂಡ ಆತನಿಗೆ ಶಿಕ್ಷೆಯನ್ನು ವಿಧಿಸಿದ್ವು, ಮರಣದಂಡನೆ ಅದೆಲ್ಲವೂ ಕೂಡ ಓಕೆ. ಆದ್ರೆ ಅದಾದ ನಂತರ ಅಲ್ಲಿನ ತಾಲಿಬಾನಿ ಸರ್ಕಾರ ಆತನಿಗೆ ಮರಣದಂಡನೆ ಶಿಕ್ಷೆ ವಿಧಿಸಿದಂತ ರೀತಿ ಇದೀಗ ಚರ್ಚೆಗೆ ಗ್ರಾಸವಾಗಿರೋದು. ಆತ ಮಾಡಿದಂಥ ತಪ್ಪಿಗೆ ಆತನಿಗೆ ಮರಣದಂಡನೆ ವಿಧಿಸಲಾಯಿತು. ನಮ್ಮ ದೇಶದಲ್ಲೂ ಹಾಗಾಗತ್ತೆ, ತುಂಬಾ ಜನರಿಗೆ ಮರಣದಂಡನೆ ವಿಧಿಸಲಾಗುತ್ತೆ, ಒಂದಷ್ಟು ಮಂದಿ ಅದರಿಂದ ಪಾರಾಗ್ತಾರೆ, ಒಂದಷ್ಟು ಮಂದಿ ಪಾರಾಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದು ನಮ್ಮ ದೇಶದಲ್ಲಿ ಮರಣದಂಡನೆ ಶಿಕ್ಷೆಗೆ ಒಳಪಟ್ಟಂತವ್ರು ತೀರಾ ತೀರಾ ಕಡಿಮೆ ಬಿಡಿ. ಆದ್ರೆ ಇಲ್ಲಿ ಈಗ ಚರ್ಚೆ ಆಗ್ತಿರೋದೇನಪ್ಪಾ ಅಂದ್ರೆ ಆತನಿಗೆ ಮರಣದಂಡನೆ ಶಿಕ್ಷೆ ನೀಡಿದಂಥ ರೀತಿಗೆ ಸಂಬಂಧಪಟ್ಟ ಹಾಗೆ. ಅಲ್ಲಿನ ಕಾನೂನಿನ ಬಗ್ಗೆ ನಾನು ಆರಂಭದಲ್ಲೇ ಹೇಳಿದೆ. ಅಲ್ಲಿ ಶರಿಯಾ ಕಾನೂನಿದೆ, ಕಣ್ಣಿಗೆ ಕಣ್ಣು ಎನ್ನುವಂಥ ನೀತಿ ಇದೆ. ಆ ಪ್ರಕಾರವಾಗಿ ಆತನಿಗೆ ಶಿಕ್ಷೆ ವಿಧಿಸಬೇಕು ಎನ್ನುವಂಥ ನಿರ್ಧಾರವನ್ನ ತಾಲಿಬಾನಿ ಸರ್ಕಾರ ತೆಗೆದುಕೊಳ್ಳುತ್ತೆ. ಅಂದರೆ ಆತ ಯಾವ ಕುಟುಂಬದ ಪ್ರಾಣವನ್ನ ತೆಗೆದಿದ್ದಾನೋ ಅದೇ ಕುಟುಂಬದವರಿಂದ ಈತನ ಪ್ರಾಣವನ್ನು ತೆಗಿಬೇಕು ಅಥವಾ ಈತನನ್ನು ಕೂಡ ಅತ್ಯಂತ ಘೋರವಾಗಿ ಹತ್ಯೆ ಮಾಡಬೇಕು ಎನ್ನುವಂಥ ನಿರ್ಧಾರ. ಅದಾದ ಬಳಿಕ ಆ ಕುಟುಂಬದ ಮುಂದೆ ಎರಡು ಆಯ್ಕೆಯನ್ನು ಇಡಲಾಗುತ್ತೆ. ಸಂತ್ರಸ್ತ ಕುಟುಂಬದ ಮುಂದೆ ಎರಡು ಆಯ್ಕೆ. ಈ ಮಂಗಳಿಗೆ ನೀವು ಶಿಕ್ಷೆಯನ್ನು ವಿಧಿಸೋದನ್ನ ಪ್ರೋತ್ಸಾಹಿಸ್ತೀರಾ, ಅಥವಾ ಆತನ ಮೇಲೆ ನೀವು ಸೇಡನ್ನ ತೀರಿಸ್ಕೊಳ್ಬೇಕಾ, ಅಥವಾ ಆತನಿಗೇನಾದ್ರೂ ನೀವು ಕ್ಷಮೆಯನ್ನ ಕೋರ್ತೀರಾ ಅಂತ ಹೇಳಿ. ಆಗ ಸಂತ್ರಸ್ತ ಕುಟುಂಬದವರು ಹೇಳ್ತಾರೆ, ಇಲ್ಲ ನಾವು ಕ್ಷಮೆ ಕೋರೋದಕ್ಕೆ ಸಾಧ್ಯ ಇಲ್ಲ, ನಾವು ಹದಿಮೂರು ಮಂದಿಯ ಪ್ರಾಣವನ್ನ ಕಳ್ಕೊಂಡಿದ್ದೇವೆ, ಹೀಗಾಗಿ ಆತನಿಗೆ ಶಿಕ್ಷೆಯನ್ನು ವಿಧಿಸಬೇಕು, ಆತನ ಮೇಲೆ ಸೇಡು ತೀರಿಸಿಕೊಳ್ಬೇಕು ಎನ್ನುವ ರೀತಿಯಲ್ಲಿ. ಆಗ ಆ ಕುಟುಂಬದಲ್ಲಿ ತಾಲಿಬಾನಿ ಸರ್ಕಾರ ಏನು ಮಾಡುತ್ತೆ ಅಂದ್ರೆ ಹದಿಮೂರು ವರ್ಷದ ಬಾಲಕನನ್ನ ಆಯ್ಕೆ ಮಾಡುತ್ತೆ. ಈಗ ಹದಿಮೂರು ವರ್ಷದ ಬಾಲಕನನ್ನ ಆಯ್ಕೆ ಮಾಡಿದಂಥ ವಿಚಾರವೂ ಕೂಡ ಚರ್ಚೆಯಲ್ಲಿದೆ. ಅಂತಿಮವಾಗಿ ಮರಣದಂಡನೆಗೆ ಒಂದು ಪ್ಲೇಸ್ ಅನ್ನು ನಿಗದಿ ಮಾಡ್ತಾರೆ. ಕೋಸ್ಟ್ ಎನ್ನುವಂಥ ಪ್ರಾಂತ್ಯದ ದೊಡ್ಡದಾಗಿರುವಂಥ ಸ್ಟೇಡಿಯಂ. ಅಲ್ಲಿ ಏನು ಮಾಡ್ತಾರೆ ಅಂದ್ರೆ ಸುತ್ತಮುತ್ತ ಇರುವಂತ ಎಲ್ಲ ಊರುಗಳಿಗೂ ಕೂಡ ಅನೌನ್ಸ್ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಒಂದು ಈ ಆಮಂತ್ರಣ ಪತ್ರಿಕೆಯನ್ನು ನೀಡ್ತಾರಲ್ಲ, ಆ ರೀತಿ ಎಲ್ಲ ಕಡೆಗಳಲ್ಲೂ ಕೂಡ ನೀಡ್ತಾ ಹೋಗ್ತಾರೆ. ಇಂತಹ ಡೇಟ್ನ ದಿನ ಇಂತಹ ವ್ಯಕ್ತಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಲಾಗ್ತಾ ಇದೆ, ನೀವೆಲ್ಲರೂ ಕೂಡ ಅಲ್ಲಿ ಗ್ಯಾದರ್ ಆಗಬೇಕು, ನೀವು ಆ ಮರಣದಂಡನೆ ಶಿಕ್ಷೆಯನ್ನ ನೋಡಲೇಬೇಕು ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಸೂಚನೆಯನ್ನು ಕೊಡಲಾಗುತ್ತೆ. ಜನ ಕೂಡ ಅದೇ ಪ್ರಕಾರವಾಗಿ ಆ ಸ್ಟೇಡಿಯಂಗೆ ಸೇರೋದಕ್ಕೆ ಶುರುವಾಗ್ತಾರೆ. ಮರಣದಂಡನೆ ವಿಧಿಸುವಂತಹ ಸಂದರ್ಭದಲ್ಲಿ ಸೇರಿದಂತಹ ಕ್ರೌಡ್ ಎಷ್ಟು ಗೊತ್ತಾ? ಬರೋಬ್ಬರಿ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಮಂದಿ. ಯಾಕೆ ಜನರ ಎದುರುಗಡೆ ಇಂಥದೊಂದು ತೀರ್ಮಾನ ತೆಗೆದುಕೊಂಡ್ವಿ ಅನ್ನೋದಕ್ಕೆ ತಾಲಿಬಾನಿ ಸರ್ಕಾರ ಕೊಡ್ತಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ಮುಂದೊಂದು ದಿನ ಜನ ಇಂಥ ಕ್ರೈಮ್ ಎಸಗುವಂತಹ ಸಂದರ್ಭದಲ್ಲಿ ಅಥವಾ ಕ್ರೈಮ್ ಮಾಡಿದ್ರೆ ನಮಗೂ ಇಂತಹದ್ದೇ ಸ್ಥಿತಿ ಬರಬಹುದು ಅನ್ನೋದು ಅವರ ತಲೆಗೆ ಬರಬೇಕು, ಅಥವಾ ಅವ್ರು ಆ ರೀತಿಯಾಗಿ ಆಲೋಚನೆ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಜನರಿಗೆ ನಾವಲ್ಲಿ ಸೇರಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ವಿ ಅಂತ ಹೇಳಿ ತಾಲಿಬಾನಿ ಸರ್ಕಾರ ಹೇಳ್ತಾ ಇದೆ. ಆ ಪ್ರಕಾರವಾಗಿ ಜನ ಸೇರ್ತಾರೆ. ಅದಾದ ನಂತರ ಈ ಮಂಗಳ ಏನ್ ಮಾಡಿರ್ತಾನೆ, ಶಿರಚ್ಛೇದನವನ್ನ ಮಾಡಿರ್ತಾನೆ ಈ ಮಾರಕಾಸ್ತ್ರವನ್ನು ತೆಗೆದುಕೊಂಡು ಹೋಗಿ. ಹೀಗಾಗಿ ಹದಿಮೂರು ವರ್ಷದ ಬಾಲಕನ ಕೈಗೆ ತಾಲಿಬಾನಿ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಒಂದು ದೊಡ್ಡದಾಗಿರುವಂತಹ ಮಾರಕಾಸ್ತ್ರವನ್ನ ಕೊಡುತ್ತೆ, ದೊಡ್ಡದಾಗಿರುವಂತಹ ಕತ್ತಿ ರೀತಿಯಂತ ಮಾರಕಾಸ್ತ್ರವನ್ನ ಆತನ ಶಿರಚ್ಛೇದನವನ್ನ ಮಾಡು ಅಂತ ಹೇಳಿ. ಆಗ ಹದಿಮೂರು ವರ್ಷದ ಬಾಲಕ ಹೇಳ್ತಾನೆ, ಇಲ್ಲ ನನ್ನ ಕೈ ನಡುಗುತ್ತೆ, ನನಗೆ ಶಿರಚ್ಛೇದನ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ. ಅದಾದ ಬಳಿಕ ತಾಲಿಬಾನಿ ಸರ್ಕಾರ ಏನ್ ಮಾಡುತ್ತೆ, ಆತನ ಕೈಗೆ ಪಿಸ್ತೂಲ್ ಕೊಡುತ್ತೆ, ನೀನು ಆತನ ಎದೆಗೆ ಗುಂಡಿಟ್ಟು ಹೊಡಿ, ನಿನಗಿರುವಂಥ ಸೇಡನ್ನ ತೀರಿಸಿಕೋ ಅಥವಾ ನಿನ್ನ ಒಳಗಿರುವಂತಹ ಸಿಟ್ಟನ್ನ ಹೊರ ಹಾಕು ಎನ್ನುವಂಥ ರೀತಿಯಲ್ಲಿ. ಅದೇ ಪ್ರಕಾರವಾಗಿ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಜನರ ಎದುರು ಆತ ಹದಿಮೂರು ವರ್ಷದ ಬಾಲಕ ಆತನ ಎದೆಗೆ ಗುಂಡಿಟ್ಟು ಸಾಯಿಸಿ ಬಿಡ್ತಾನೆ. ಸುತ್ತಮುತ್ತ ಇದ್ದಂಥ ಜನ ಅದನ್ನು ಸಂಭ್ರಮಿಸುವುದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ತಾಲಿಬಾನಿ ಸರ್ಕಾರ ಈಗ ಹೇಳ್ತಿರೋದೇನಪ್ಪಾ ಅಂದ್ರೆ, ಒಂದು ಜನರೆದುರುಗಡೆ ಯಾಕೆ ಇಂಥ ಶಿಕ್ಷೆಯನ್ನು ವಿಧಿಸಿದ್ವಿ ಅಂತಂದ್ರೆ ಜನರಿಗೆ ಅವೇರ್ನೆಸ್ ಬರಬೇಕು, ಜನರಿಗೆ ಇದರ ಅರಿವಾಗಬೇಕು ಎನ್ನುವಂಥ ರೀತಿಯಲ್ಲಿ. ಆ ಬಾಲಕನ ಕೈಯಲ್ಲೇ ಯಾಕೆ ಹೀಗೆ ಮಾಡಿಸಿದ್ವಿ ಅಂತಾದ್ರೆ ಈ ಕುಟುಂಬಸ್ಥರಿಗೆ ಸೇಡು ತೀರಿಸಿಕೊಂಡ ರೀತಿಯಲ್ಲಿ ಆಗಬೇಕು, ಕುಟುಂಬಸ್ಥರಿಗೂ ಕೂಡ ನೆಮ್ಮದಿ ಆಗಬೇಕು, ಅಷ್ಟು ಜನರನ್ನ ಕಳ್ಕೊಂಡ ಕಾರಣಕ್ಕಾಗಿ ಎನ್ನುವ ರೀತಿಯಲ್ಲಿ ತಾಲಿಬಾನಿ ಸರ್ಕಾರ ಹೇಳ್ತಾ ಇದೆ. ತಾಲಿಬಾನಿ ಆಡಳಿತ ಬಂದ ಬಳಿಕ, ಅಲ್ಲಿ ಇತ್ತೀಚೆಗೆ ಅಧಿಕಾರಕ್ಕೆ ಬಂದ ಬಳಿಕ ಈ ರೀತಿಯಾಗಿ ಮರಣದಂಡನೆ ಶಿಕ್ಷೆ ವಿಧಿಸ್ತಾ ಇರೋದು ಹನ್ನೊಂದನೇ ಬಾರಿಗೆ. ಆದರೆ ಇಲ್ಲಿಯವರೆಗೆ ವಿಧಿಸಿದಂಥ ಮರಣದಂಡನೆ ಶಿಕ್ಷೆ ಬೇರೆ ರೀತಿಯಲ್ಲಾಗಿತ್ತು, ಇದು ಬೇರೆ ರೀತಿಯಲ್ಲಿ. ಆ ಕಾರಣಕ್ಕಾಗಿ ಇವತ್ತು ಎಲ್ಲ ಕಡೆಗಳಲ್ಲೂ ಕೂಡ ಚರ್ಚೆಯಲ್ಲಿ ಇದೆ. ಜಗತ್ತು ಎರಡು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತಾ ಇದೆ. ಒಂದು, ಕೇವಲ ಹತ್ತು ತಿಂಗಳಲ್ಲಿ ನಿರ್ಣಯವನ್ನ ತೆಗೆದುಕೊಂಡಂಥ ವಿಚಾರ, ಮತ್ತೊಂದು ಸಾರ್ವಜನಿಕರ ಎದುರುಗಡೆನೆ ಶಿಕ್ಷೆ ವಿಧಿಸಿದಂಥ ರೀತಿಗೆ ಸಂಬಂಧಪಟ್ಟ ಹಾಗೆ, ಮತ್ತೊಂದು ಕೇವಲ ಹದಿಮೂರು ವರ್ಷದ ಬಾಲಕನ ಕೈಗೆ ಪಿಸ್ತೂಲನ್ನು ಕೊಟ್ಟು ಆತನಿಗೂ ಕೂಡ ಹಂತಕನ ಪಟ್ಟವನ್ನ ಕಟ್ಟಿದಂಥ ರೀತಿಗೆ ಇದೀಗ ಜಗತ್ತು ಚರ್ಚೆಯನ್ನ ಮಾಡ್ತಾ ಇದೆ. ವಿಶ್ವಸಂಸ್ಥೆ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಇದು ಅತ್ಯಂತ ಅಮಾನವೀಯ ಮತ್ತು ಕ್ರೂರವಾದಂಥ ನಿರ್ಧಾರ, ಇಂತಹ ಕಾನೂನನ್ನು ನಾವು ಬೆಂಬಲಿಸುವಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂಥ ರೀತಿಯಲ್ಲಿ. ಒಟ್ಟಾರೆಯಾಗಿ ನಾನು ಇದಕ್ಕೆ ಸಂಬಂಧಪಟ್ಟಾಗ ಅಭಿಪ್ರಾಯ ವ್ಯಕ್ತಪಡಿಸೋಕೆ ಹೋಗೋದಿಲ್ಲ. ಇಂಥದೊಂದು ಘಟನೆ ಆಗಿತ್ತು, ಅದು ನಿಮ್ಮ ಗಮನಕ್ಕೆ ತರುವಂಥ ಕೆಲಸವನ್ನ ಮಾಡ್ತಾ ಇದ್ದೇನೆ. ನಿಮ್ಗೆ ಏನಿಸ್ತದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಒಂದಷ್ಟು ಮಂದಿ ನಮ್ಮ ದೇಶದಲ್ಲಿ ಅಲ್ಲಿನ ನಿರ್ಧಾರಕ್ಕೂ ಅಥವಾ ಅಲ್ಲಿನ ಕಾನೂನಿಗೂ ನಮ್ಮ ಕಾನೂನಿಗೂ ಸಾಕಷ್ಟು ಕಂಪ್ಯಾರಿಸನ್ ಮಾಡಿ ನೋಡ್ತಾ ಇದ್ದಾರೆ. ನಮ್ಮಲ್ಲಿ ಏನಾಗುತ್ತೆ ಅಂದರೆ, ಆತ ತಪ್ಪು ಮಾಡಿದ್ದು ಕಣ್ಣಾರೆ ಕಂಡಿದ್ದರೂ ಕೂಡ ನಮ್ಮಲ್ಲಿ ಶಿಕ್ಷೆಯನ್ನು ವಿಧಿಸೋದಕ್ಕೆ ಸಾಕಷ್ಟು ವರ್ಷಗಳ ಟೈಮ್ ತೆಗೆದುಕೊಳ್ಳುತ್ತೆ. ಒಂದೇ ಸಂದರ್ಭದಲ್ಲಿ ಸಾಲಿಡ್ ಸಾಕ್ಷಿಗಳಿದ್ರೂ ಕೂಡ ಅವರು ಪ್ರಕರಣದಿಂದ ಬಚಾವಾಗ್ಬಿಡ್ತಾರೆ, ತಪ್ಪಿಸ್ಕೊಂಡು ಬಿಡ್ತಾರೆ. ಇಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ಹೀಗಾಗಿ ನಮ್ಮ ದೇಶದ ಕಾನೂನನ್ನು ಅಲ್ಲಿಯ ಈ ಕಾನೂನಿಗೆ ಒಂದಷ್ಟು ಕಂಪ್ಯಾರಿಸನ್ ಅಂಥದ್ದೆಲ್ಲವನ್ನು ಕೂಡ ಮಾಡಲಾಗ್ತಾ ಇದೆ. ಬಂಧುಗಳೇ, ನೀವೇನಂತೀರಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ.